ಗ್ರಾಮೀಣ ಪ್ರದೇಶದ ಗರ್ಭಿಣಿ ಬಾಣತಿಯರಿಗೆ ಉತ್ತಮ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ನೀಡಬೇಕು ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಹೇಳಿದ್ದಾರೆ. ಶುಕ್ರವಾರ ಪಟ್ಟಣದ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಗರ್ಭಿಣಿ ಬಾಣತಿಯರಿಗೆ ಮತ್ತು ಮಕ್ಕಳಿಗೆ ಪೌಷ್ಟಿಕವುಳ್ಳ ಆಹಾರ ಸಿಗುವುದು ತುಂಬಾ ಕಷ್ಟ. ಅಂಗನವಾಡಿ ಕೇಂದ್ರಗಳಲ್ಲಿ ಗರ್ಭಿಣಿ ಬಾಣತಿಯರಿಗೆ ಮತ್ತು ಮಕ್ಕಳಿಗೆ ಉತ್ತಮ ಪೌಷ್ಟಿಕಾಂಶವುಳ್ಳ ಆಹಾರವನ್ನ ನೀಡಿ ಮತ್ತು ಪೌಷ್ಟಿಕ ಆಹಾರದ ಬಗ್ಗೆ ಗರ್ಭಿಣಿ ಬಾಣತಿಯರಿಗೆ ಸಲಹೆ ನೀಡಿ ಎಂದರು.
ಅದರಂತೆ ನಾವು ಒಳ್ಳೆಯ ಆಗಲಿ, ಧಾನ್ಯ ಪದಾರ್ಥಗಳು, ಮೊಳಕೆ ಕಾಳುಗಳು, ಹಣ್ಣು, ಹಾಲು ಇಂಥವೆಲ್ಲ ಸೇವನೆ ಮಾಡೋದರಿಂದ ಮಕ್ಕಳು ಆರೋಗ್ಯವಂತ
ಇದೇ ವೇಳೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಉಮಾಪತಿ ಮಾತನಾಡಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗರ್ಭಿಣಿ ಬಾಣತಿಯರಿಗೆ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದೆ.
ಅದರಂತೆ ನಾವು ನಮ್ಮ ಸುತ್ತಮುತ್ತಲಿನ ಪರಿಸರ
ಸರ್ಕಾರ ನೀಡುವ ಮೂಲಭೂತ ಸೌಲಭ್ಯಗಳನ್ನು ಗ್ರಾಮೀಣ ಪ್ರದೇಶದ ಜನರು ಪಡೆದುಕೊಳ್ಳುವಂತೆ ಮನವರಿಕೆ ಮಾಡಿದರು.
ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಆಮೇಲೆ ಟೈಮ್ ಟೈಮ್ಗೆ ಮಕ್ಕಳಿಗೆ ಸಣ್ಣದು ಇವಾಗ ಹಿಂದಿನ ಜನ ಏನು ಮಾಡ್ತಾರೆ, ಅಂಗಡಿಯಾಗ ಸುಮ್ಮನೆ ಯಾವ್ದಾರ
ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ರವಿಕುಮಾರ್, ಅಬಕಾರಿ ತಿಪ್ಪೇಸ್ವಾಮಿ, ವಿನೋತಾ, ಶ್ರೀಮತಿ ಸುನೀತಾ ಮುದಿಯಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಅಂಗನವಾಡಿ ಮೇಲ್ವಿಚಾರಕಿ ನಾಗರತ್ನಮ್ಮ, ನಲಗೇತನಹಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಶೇಷಾದ್ರಿ ನಾಯಕ್, ಚೈತ್ರ ಹಾಗೂ ಅಂಗನವಾಡಿ ಶಿಕ್ಷಕಿ ಮತ್ತು ಆಶಾ ಕಾರ್ಯಕರ್ತೆಯರು ಇದ್ದರು.
ಹಾಂ ಅಲ್ಲಿ ಮಕ್ಕಳೇನು ಹಾಲಿಗೆ ಭಾಳ ನೀಟಾಗಿ ಮಾಡ್ಬೇಕು. ಅದರಂತೆಯೇ ಈ ಒಂದು ವ್ಯವಸ್ಥೆಯಿಂದ ಬೇಕಾದಷ್ಟು ಸರ್ಕಾರದಿಂದ ಈ ಅಂಗನವಾಡಿ ಕೇಂದ್ರಗಳಲ್ಲಿ ಒಳ್ಳೆಯ ಪೌಷ್ಟಿಕ ಆಹಾರದ ವ್ಯವಸ್ಥೆ ಇದೆ. ಅವನ್ನೆಲ್ಲ ಟೈಮ್ ಸರಿಯಾಗಿ ನೀವು ಸದುಪಯೋಗ ಪಡ್ಕೋಬೇಕು. ಅದರಂತೆಯೇ ಈ ಆಶಾ ಕಾರ್ಯಕರ್ತೆಯರಾಗಲಿ, ಶಿವ ಅಂಗನವಾಡಿ ಶಿಕ್ಷಕಿಯರೇ ಆಗಲಿ, ಏನು ಗೌರ್ಮೆಂಟಿಂದ ರೂಲ್ಸ್ ಇರ್ತೋ ಅದನ್ನು ನೀಟಾಗಿ ನಿಯತ್ತಾಗಿ ನಿಷ್ಠೆಯಿಂದ ಮಾಡ್ತಾರೆ. ಅವರನ್ನು ನಾವು ಗೌರವಿಸೋಣ ಅಂತ ಹೇಳ್ತಾ ನಾನು.
ಮತ್ತು ಮನೆಯಲ್ಲಿ ಬಡವ್ರು ಬೆಳೆಯ ಅದು ಅವರೇ ಬೆಳೆಯಂಥವು ಎಲ್ಲರ ಮನೆಯಲ್ಲೂ ಪೌಷ್ಟಿಕ ಆಹಾರ ಅವ್ರು ತಿನ್ನೋವಂಥದ್ದೇ ಆಗಿರಲಿ, ಆದರೆ ಒಂದು ಕ್ರಮಬದ್ಧವಾಗಿ ತಿಂದರೆ ಆ ಮಕ್ಕಳನ್ನ ವೃದ್ಧಿ.